ಕೇಂದ್ರ ಸರ್ಕಾರಿ ನೌಕರರಿಗಾಗಿ ಖಚಿತ ಪಿಂಚಣಿ, ಕುಟುಂಬ ಪಿಂಚಣಿ ಮತ್ತು ಕನಿಷ್ಠ ಪಿಂಚಣಿ ಒದಗಿಸುವ ಏಕೀಕೃತ ಪಿಂಚಣಿ ಯೋಜನೆ ಯುಪಿಎಸ್ಗೆ ಕೇಂದ್ರ ಸಚಿವ ಸಂಪುಟ ಅನುಮೋದನೆ ನೀಡಿದ್ದು, ಕೇಂದ್ರ ಸರ್ಕಾರಿ ನೌಕರರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಮೈಸೂರು ರೈಲ್ವೆ ಆಸ್ಪತ್ರೆಯ ಚೀಫ್ ಫಾರ್ಮಾಸಿಸ್ಟ್ ಹಾಗೂ ಅಖಿಲ ಭಾರತ ಹಿಂದುಳಿದ ವರ್ಗಗಳ ರೈಲ್ವೆ ನೌಕರರ ಸಂಘದ ನೈಋತ್ಯ ರೈಲ್ವೆಯ ಪ್ರಧಾನ ಕಾರ್ಯದರ್ಶಿ ವೈ ಗೋವರ್ಧನ್, ಸರ್ಕಾರಿ ನೌಕರರ ಬಹುದಿನಗಳ ಬೇಡಿಕೆಯಾದ ಏಕೀಕೃತ ಪಿಂಚಣಿ ಯೋಜನೆ ಯುಪಿಎಸ್ ಅನ್ನು ಕೇಂದ್ರ ಸರ್ಕಾರ ಜಾರಿಗೆ ಮಾಡಿರುವುದು ಹರ್ಷದ ಸಂಗತಿ.
ಸರ್ಕಾರಿ ನೌಕರರ ಬಹುದಿನದ ಬೇಡಿಕೆ NPS ಅನ್ನು ರದ್ದುಗೊಳಿಸಿ UPS ಜಾರಿಗೊಳಿಸಲು ಒತ್ತಾಯ ಮಾಡಿ ಸರ್ಕಾರಕ್ಕೆ ಹಲವಾರು ಸಂದರ್ಭಗಳಿಂದ ಮನವಿಗಳು ಮಾಡಲಾಗಿತ್ತು. ಈ ನಡುವೆ ಮಾನ್ಯ ಸರ್ಕಾರ ನಿನ್ನೆ ದಿನ 24/8/2019ರಂದು ಯೂನಿಫೈಡ್ ಪೆನ್ಷನ್ ಸ್ಕೀಮನ್ನು UPS ಆದೇಶ ಈ UPS scheme ನೌಕರರಿಗೆ ತುಂಬಾ ಉಪಯುಕ್ತವಾಗಿದೆ ಎಂದು ನಮ್ಮ ಅನಿಸಿಕೆ.
ಈ ಯೋಜನೆಯಿಂದ ನೌಕರರಿಗೆ ಅನುಕೂಲವಾಗಲಿದೆ. ಈ ಹಿನ್ನೆಲೆಯಲ್ಲಿ ತಮ್ಮ ಸಂಘಟನೆ ವತಿಯಿಂದ ಧನ್ಯವಾದ ಸಲ್ಲಿಸುವುದಾಗಿ ತಿಳಿಸಿದ್ದಾರೆ.
ಇದಕ್ಕಾಗಿ ಮಾನ್ಯ ಸರ್ಕಾರವನ್ನು ನಮ್ಮ OBC ಸಂಘಟನೆ ಪರವಾಗಿ
ಮುಂದಿನ ವರ್ಷ ಏಪ್ರಿಲ್ 1ರಿಂದ ಯುಪಿಎಸ್ ಜಾರಿಗೆಯಾಗಲಿರುವುದರಿಂದ ಕನಿಷ್ಠ ಪಿಂಚಣಿ ಸೌಲಭ್ಯ ದೊರೆಯಲಿದೆ.
ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನಿಮಗೆ ಇದರ ಮುಖ್ಯ
ಜೊತೆಗೆ ಕುಟುಂಬ ಪಿಂಚಣಿ ಹಾಗೂ ಖಚಿತ ಪಿಂಚಣಿ ವ್ಯವಸ್ಥೆ ನೌಕರರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಮೇನ್ ಉದ್ದೇಶಗಳು ಏನಂದ್ರೆ, ನೋಡಿ, ಇದರಲ್ಲಿ ಏನಾಗುತ್ತೆ, ಆರ್ಗನೈಸ್ಡ್ ಇಂದ ಹಿಡಿದು ಅನ್ಆರ್ಗನೈಸ್ಡ್ ಸೆಕ್ಟರ್ ಎಲ್ರಿಗೂ ಇದು ಅನ್ವಯ ಆಗುತ್ತೆ ಅಂತ ಆದೇಶ ಹೊರಡಿಸಿದೆ. ಇದು ಬಹಳ ಸ್ವಾಗತಾರ್ಹವಾದಂತಹ ಆದೇಶ. ಇದರ ಜೊತೆಗೆ ಈ NPS ಅನ್ನೋದು ಹೋಗಿ ಬರೋ ವರ್ಷದಿಂದ UPS ಅನ್ನೋದು ಜಾರಿಗೊಳಿಸುತ್ತೆ. ಇದರಲ್ಲಿ ನಮಗೆ ಮಿನಿಮಮ್ ಗ್ಯಾರಂಟಿ ಬೇಕಾಗಿತ್ತು, ಮಿನಿಮಮ್ ಪೆನ್ಷನ್ ಗ್ಯಾರಂಟಿ ಬೇಕಾಗಿತ್ತು, ಫ್ಯಾಮಿಲಿ ಪೆನ್ಷನ್ಗೂ ಗ್ಯಾರಂಟಿ ಬೇಕಾಗಿತ್ತು. ಈ ಮಿನಿಮಮ್ ಗ್ಯಾರಂಟಿ ಪೆನ್ಷನ್ ಸ್ಕೀಮನ್ನು ಇದರಲ್ಲಿ ನಮಗೆ ಇದಕ್ಕೆ ನಮಗೆ ಆದೇಶ ಹೊರಡಿಸಿದ್ದಾರೆ. 50% ಸಿಗೋ ಥರ ಎಲ್ಲ ಎಂಪ್ಲಾಯೀಸ್ಗೂ ಆದೇಶ ಹೊರಡಿಸಿದ್ದಾರೆ. ಇದು ಬಹಳ ಸ್ವಾಗತಾರ್ಹವಾದಂಥ ಆದೇಶ.